ಯಾರಿವರು ಮೀನನ್ನು ತಂದವರು? ಬೈಂದೂರು ಬಸ್ ಸ್ಟ್ಯಾಂಡಲ್ಲಿ ಗಮ್ಮನೆಂದು ಇಳಿಸಿದರು. ಮಾತಿನಲ್ಲಿ ಪೇಳಿದರೆ ಧರ್ಮಕ್ಕೆ ಸಿಗದು, ದುಡ್ಡಲ್ಲಿ ಕೇಳು ಮೀನಿನ ಪಾಲು. ಬಂಗುಡೆ ಈ ಮೀನು, ಇದಕ್ಕೆ ಮುಳ್ಳು ಇಲ್ಲವೋ? ಬೈಗೆಯೂ ಈ ಮೀನು, ಇದಕ್ಕೆ ಎಷ್ಟು ರುಚಿದು? ಶಾಡಿಗೆ ಈ ಶಾಡಿಗೆ, ಈ ಶಾಡಿಗೇಕೆ ಇಷ್ಟು ನಂಜಿಯು? ಈ ಚಟ್ನಿಗೇಕೆ ಇಷ್ಟು ಖಾರವು? ಎಸಳಿ ಮಾಂಸ ಬಾಯಲಿ, ಅದರ ಮುಳ್ಳು ನೆಲದಲ್ಲಿ. ಏನಿದು, ಏನು ರುಚಿದು? ಏನಿದೇನು ರುಚಿದು? ಯಾರಿವರು, ಯಾರಿವರು ಮೀನನ್ನು ತಂದವರು? ಬೈಂದೂರು ಬಸ್ ಸ್ಟ್ಯಾಂಡಲ್ಲಿ ಗಮ್ಮನೆಂದು ಇಳಿಸಿದರು. ಮಾತಿನಲ್ಲಿ ಪೇಳಿದರೆ ಧರ್ಮಕ್ಕೆ ಸಿಗದು, ದುಡ್ಡಲ್ಲಿ ಕೇಳು ಮೀನಿನ ಪಾಲು. ದಯಮಾಡಿ ಕೊಡಿರಿ ಒಳಿ ಸ್ವಲ್ಪ ನೋಡಿ ಎಲ್ಲರೂ. ರಾಶಿಯಾಗಿ ಮೊಳೆಯನ್ನು ಬುಟ್ಟಿಯಲ್ಲಿ ಒಯ್ದರು. ಏನಿದು, ಏನು ರುಚಿದೋ? ಏನಿದೇನು ರುಚಿದೋ?